ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತುಂಬಾ ಇಂಪಾರ್ಟೆಂಟ್ ವಿಚಾರಗಳ ಬಗ್ಗೆ ನಾವು ಮಾತಾಡ್ತಾ ಹೋಗ್ಬಿಡೋಣ. ಎರಡು ಇಂಪಾರ್ಟೆಂಟ್ ವಿಚಾರ ಇದೆ. ಒಂದು ration card ಜೊತೆಗೆ ಶಕ್ತಿ ಯೋಜನೆಯಲ್ಲಿ ಇವಾಗ ಬಹಳಷ್ಟು ಬದಲಾವಣೆಗಳು ಆಗ್ತಾ ಇದಾವೆ. ಇದ್ರ ಬಗ್ಗೆ ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡೋಣ. ಹಾಗೆ ಬಂದಿರುವಂತ ಮಾಹಿತಿ ಬಗ್ಗೆ ನಿಮ್ಗೆ ತಿಳಿಸ್ಕೊಡುವಂತ ಪ್ರಯತ್ನ ನಾನು ಖಂಡಿತ ಮಾಡ್ತೀನಿ. ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಈಗ ಆಲ್ರೆಡಿ ರೇಷನ್ ಕಾರ್ಡಿನ ಬಗ್ಗೆ ಬಹಳಷ್ಟು ವಿಡಿಯೋಸ್ಗಳನ್ನ ನಾನು ಮಾಡ್ಕೋತಾನೆ ಬರ್ತಾ ಇದ್ದೀನಿ. ration card ಅಪ್ರೂವ್ ಆಗಿರ್ಬೋದು ಅಥವಾ ಅಪ್ಲಿಕೇಶನ್ ಆಗಿರ್ಬೋದು, ಇದು ಯಾವುದಕ್ಕೂ ಸದ್ಯದ ಮಟ್ಟದಲ್ಲಿ ಯಾವುದಕ್ಕೂ ಸಹ ಅಪ್ಲಿಕೇಶನ್ಸ್ನ ಓಪನ್ ಇಟ್ಟಿಲ್ಲ ಅಂತ ಕೂಡ ನಿಮಗೆ ಮಾಹಿತಿನ ನಾನು ಹೇಳ್ತಾನೆ ಬರ್ತಾ ಇದ್ದೀನಿ. ಇನ್ನೂ ಒಂದಷ್ಟು ಜನ ಅದರಲ್ಲಿ ಕಮೆಂಟ್ ಹಾಕ್ತಾ ಇರ್ತಾರೆ, ಯಾವಾಗ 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 ಅಪ್ಲಿಕೇಶನ್ ಯಾವಾಗ ಅಪ್ರೂವಲ್ನ ಕೊಡ್ತಾರೆ ಅಂತ ಹೇಳಿ. ಯಾಕಂದ್ರೆ ration card ಹಾಕೋದು ಒಂದು ಪ್ರೊಸೀಜರ್ ಆದ್ರೆ ಇವ್ರು ಅಪ್ರೂವಲ್ನ ಕೊಡೋದೇ ಮತ್ತೊಂದು ದೊಡ್ಡ ಪ್ರೊಸೀಜರ್ ಆಗೋಗಿರುತ್ತೆ. ಹೇಳಿದಾಗ ಕೊಡೋದಿಲ್ಲ, ಕೊಟ್ಟಾಗ ಇವರು ಮಾಡೋದಿಲ್ಲ. ಒಟ್ನಲ್ಲಿ ಎಲ್ರಿಗೂ ಸಮಸ್ಯೆಯನ್ನ ತಂದಿಟ್ಟಿದ್ದಾರೆ ರೇಷನ್ ಕಾರ್ಡಿನ ವಿಚಾರವಾಗಿ. ಈಗ ಸದ್ಯದ ಮಟ್ಟದಲ್ಲಿ ಹೊಸ ಅಪ್ಲಿಕೇಶನ್ಗೆ ಅಥವಾ ಅಪ್ರೂವಲ್ ಬಗ್ಗೆ ಯಾವುದು ಮಾಹಿತಿ ಇಲ್ಲ. ಇದನ್ನ ಹೊರತುಪಡಿಸಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇ ಕೆ ವೈ ಸಿ ಬಹಳ ಮುಖ್ಯವಾಗಿರುವಂತ ವಿಚಾರ. ಇ ಕೆ ವೈ ಸಿನ ಖಂಡಿತವಾಗ್ಲೂ ಎಲ್ಲರೂ ಮಾಡಿಸ್ಕೋಬೇಕು. ಇ ಕೆ ವೈ ಸಿ ಬಗ್ಗೆ ಒಂದಷ್ಟು ಜಾಗೃತಿನ ಕೂಡ ಸರ್ಕಾರದವರು ನಿಮಗೆ ಮೂಡಿಸ್ತಾನೆ ಇದ್ದಾರೆ. ಇದ್ರದಲ್ದ್ರೆ ಇದನ್ನ ದಿನಾಂಕಗಳನ್ನ ಕೂಡ ನಿಮ್ಗೆ ಎಕ್ಸ್ಟೆನ್ಷನ್ ಮಾಡ್ಕೋತಾನೆ ಬರ್ತಾ ಇದ್ದಾರೆ. ಮಾಡಿಸ್ಕೊಳ್ಳಿ ಇ ಕೆ ವೈ ಸಿನ, ಮಾಡಿಸ್ಕೊಳ್ಳಿ ಇ ಕೆ ವೈ ಸಿನ ಅಂತ ಹೇಳಿ. ಇದರಲ್ಲೂ ಸಹ ತುಂಬಾ ಜನ ನೆಗ್ಲೆಕ್ಟ್ ಮಾಡೋರೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಇವಾಗ ಇ ಕೆ ವೈ ಸಿನ ಆಲ್ಮೋಸ್ಟ್ ಐದು ತಿಂಗಳಿಂದ ನಿಮ್ಗೆ ಇ ಕೆ ವೈ ಸಿ ಮಾಡಿಸ್ಕೊಳ್ಳಿ ಅಂತ ಹೇಳಿ ಸರ್ಕಾರದವರು ತಿಳಿಸ್ಕೊಂತಾನೆ ಬಂದ್ರು. ಆದ್ರೂ ಇನ್ನೂ ಸಹ ಶೇಕಡ ಐವತ್ತು ಪರ್ಸೆಂಟ್ ಜನರು ಇ ಕೆ ವೈ ಸಿನ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿ ವರದಿ ಬಂದಿದೆ. ಅದು ನಿಮಗೆ ಏಪ್ರಿಲ್ ತಿಂಗಳಲ್ಲೇನೆ ವರದಿ ಬಂದಿದೆ. ಇನ್ನ ಫಿಫ್ಟಿ ಪರ್ಸೆಂಟ್ ನಮ್ಮ ಕರ್ನಾಟಕದಲ್ಲಿ ಇ ಕೆ ವೈ ಸಿನ ಮಾಡಿಸ್ಕೊಳ್ದೆ ಇಲ್ದಿರೋರು ಇದ್ದಾರೆ ಅಂತ ಹೇಳ್ಬಿಟ್ಟು. ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತಿಲ್ಲ, ಅನ್ನಭಾಗ್ಯ ಅದು ರೇಷನ್ ಬರ್ತಾ ಇಲ್ಲ, ಅಥವಾ ಅಕ್ಕಿ ಹಣ ಇನ್ನೂ ಕೊಟ್ಟಿಲ್ಲ ಬಿಡಿ, ಬಟ್ ಹಳೇದೇನಾದ್ರೂ ಪೆಂಡಿಂಗ್ ಇತ್ತು, ಯಾವ ಯೋಜನೆಗಳದ್ದು ಹಣ ಬರ್ತಿಲ್ಲ ಅಂತ ಹೇಳಿ ತುಂಬಾ ಜನ ತುಂಬಾ ತರ ಕಮೆಂಟಲ್ಲಿ ನನಗೆ ತಿಳಿಸ್ತಾ ಇರ್ತೀರಾ. ಫಸ್ಟ್ ಆಫ್ ಆಲ್ ನಿಮ್ಮ ಒಂದು ration card E K Y C ಆಗಿದೆಯೋ ಇಲ್ವೋ ಅನ್ನೋದನ್ನ ತಿಳ್ಕೊಬೇಕಲ್ವಾ ನೀವು. ಇ ಕೆ ವೈ ಸಿ ಮಾಡಿಸ್ಕೊಳ್ಳೋದಕ್ಕೆ ಸರ್ಕಾರದವರು ಮತ್ತೆ ದಿನಾಂಕನ ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ಏಪ್ರಿಲ್ ತಿಂಗಳು ಪೂರ್ತಿ ನಿಮಗೆ ಇ ಕೆ ವೈ ಸಿ ಮಾಡಿಸ್ಕೊಳ್ಳೋದಕ್ಕೆ ಕಾಲಾವಕಾಶನ ಕೊಟ್ಟಿದ್ದಾರೆ. ಇನ್ನೂ ಸಹ ನೆಗ್ಲೆಕ್ಟ್ ಮಾಡಿಕೊಂಡು ಇನ್ನೂ ಸಹ ನೀವೇನಾದರೂ ಇ ಕೆ ವೈ ಸಿನ ಮಾಡಿಸ್ಕೊಳ್ದಿರೆ ಉದಾಸೀನ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮ್ಗೆಲ್ಲ ಯೋಜನೆಗಳು ಕ್ಯಾನ್ಸಲ್ ಆಗುತ್ತೆ. ಲೈಫ್ ಟೈಮ್ ನಿಮ್ಮ ration card ಕೂಡ ಕ್ಯಾನ್ಸಲ್ ಆಗುತ್ತೆ. ಮತ್ತೆ ಆ ರೇಷನ್ ಕಾರ್ಡ್ಗೆ ನಿಮ್ಗೆ ಅಪ್ಲಿಕೇಶನ್ ಹಾಕ್ಲಿಕ್ಕಾಗ್ಲಿ ಅಥವಾ ಅದನ್ನ ಮತ್ತೆ ರಿಟ್ರೀವ್ ಮಾಡ್ಕೊಳ್ಳೋದಕ್ಕಾಗ್ಲಿ ಆ ಥರದ್ದು ಯಾವುದಕ್ಕೂ ಸರ್ಕಾರದವರು ಅವಕಾಶನ ಕೊಡೋದಿಲ್ಲ ಅಂತ ಕೂಡ ಸ್ಟ್ರಿಕ್ಟ್ ಆಗಿ ಹೇಳ್ತಾರೆ. ಯಾಕಂದ್ರೆ ಇವ್ರು ಪದೇ ಪದೇ ನಿಮಗೆ ಇ ಕೆ ವೈ ಸಿ ಮಾಡಿಸ್ಕೊಳ್ಳಿ, ಅಪ್ಡೇಟ್ಸ್ಗಳನ್ನ ಮಾಡಿಸ್ಕೊಳ್ಳಿ ಅಂತ ಹೇಳಿದಾಗ ನೀವು ಯಾರು ಮಾಡಿಸ್ಕೋತಾ ಇಲ್ಲ. ಅವಾಗ ಸರ್ಕಾರದವ್ರು ಏನ್ ಮಾಡ್ತಾರೆ, ನೀವು ಹೇಳೋದನ್ನ ಕೇಳಿಲ್ಲ ಅಂದ್ರೆ ನಾವು ಕ್ಯಾನ್ಸಲ್ ಮಾಡಿ ಬಿಸಾಕ್ತೀವಿ ಅಂತ ಅವ್ರು ಹೇಳ್ತಾರೆ. ಕರೆಕ್ಟ್, ಅದು ನಾವು ಹೇಳ್ದಾಗ ಅವರು ಟೈಮ್ ಕೊಟ್ಟಾಗ ನೀವು ಮಾಡಿಸ್ಕೊಂಡಿಲ್ಲ ಅಂದ್ರೆ ತಪ್ಪಾಗುತ್ತೆ. ಸೊ ಏಪ್ರಿಲ್ ಮೂವತ್ತನೇ ತಾರೀಕಿನವರೆಗೂ ಸಹ ನಿಮಗೆ ಇ ಕೆ ವೈ ಸಿ ಮಾಡಿಸ್ಕೊಳ್ಳೋದಕ್ಕೆ ಅವಕಾಶನ ಕೊಟ್ಟಿದ್ದಾರೆ. ದಯವಿಟ್ಟು ಮಾಡಿಸ್ಕೊಳ್ಳಿ. ಇ ಕೆ ವೈ ಸಿ ಜೊತೆಗೆ ನಿಮಗೆ ಇನ್ನೊಂದು ಮುಖ್ಯವಾದ ವಿಚಾರ ಏನು ಅಂದ್ರೆ, ಬರೀ ಬಿ ಪಿ ಎಲ್ ration ಕಾರ್ಡ್ಗೆ ಮಾತ್ರ ಅಲ್ಲ, ಎ ಪಿ ಎಲ್, ಅಂತ್ಯೋದಯ ಹಾಗೆ ಬಿ ಪಿ ಎಲ್ ಮೂರಿಗೂ ಈ ಒಂದು E K Y C compulsory. A P L card ಹೋಲ್ಡರ್ಸ್ಗಳು ಇದ್ದಾರೆ, ಆದರೆ ರೇಷನ್ನ ತಗೋತಿಲ್ಲ, ಏನು ಆಕ್ಟಿವಿಟೀಸ್ ಇರೋದಿಲ್ಲ. ಇಂಥವ್ರ ಕಾರ್ಡ್ನ ಆರು ತಿಂಗಳಿಗಿಂತ ಹೆಚ್ಚಿಗೆ ಯಾರೆಲ್ಲ ಆಕ್ಟಿವ್ ಇಲ್ಲ ಎ ಪಿ ಎಲ್ ಕಾರ್ಡು, ಇಂಥವ್ರದ್ದು ಕಾರ್ಡ್ನ ಕ್ಯಾನ್ಸಲೇಷನ್ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ. ತುಂಬ ಟೈಮ್ ಆಯಿತು ಕ್ಯಾನ್ಸಲೇಷನ್ ಮಾಡಿ. ಆದರೆ ಇ ಕೆ ವೈ ಸಿನೇ ಮಾಡಿಸ್ಕೊಳ್ದಿಲ್ದಿರೋಂಥವ್ರು ತುಂಬ ಜನ ಇದ್ದಾರೆ ಎ ಪಿ ಎಲ್ ಕಾರ್ಡಲ್ಲಿ. ಯಾಕಂದರೆ ಅವ್ರಿಗೆ ಅದರಿಂದ ಏನು ಯೂಸ್ ಇಲ್ಲ. ಇವಾಗ ಗೌರ್ಮೆಂಟಲ್ಲಿ ಅಥವಾ ಹಾಸ್ಪಿಟಲೈಸ್ ಆದರೂ ಸಹ ಎ ಪಿ ಎಲ್ ಕಾರ್ಡ್ ಇರೋರಿಗೆ ಬರೀ ತರ್ಟಿ ಪರ್ಸೆಂಟ್ ಗೌರ್ಮೆಂಟ್ ಕೊಡುತ್ತೆ, ಮಿಕ್ಕಿರೋ ಅಷ್ಟು ಸೆವೆಂಟಿ ಪರ್ಸೆಂಟು ನಾವು ಕೈಯಲ್ಲಿ ಪೇ ಮಾಡಬೇಕಾಗುತ್ತೆ. ಸೊ ಏನು ಮಾಡ್ತಾರೆ, ಎ ಪಿ ಎಲ್ ಇನ್ನೇನು ತರ್ಟಿ ಪರ್ಸೆಂಟ್ ಅಲ್ವಾ, ನಾವೇ ಕಟ್ಕೋತೀವಿ ಬಿಡಿ ಅಂತ ಹೇಳಿ ನೆಗ್ಲೆಕ್ಟ್ ಮಾಡೋರು ತುಂಬ ಜನ ಇರ್ತಾರೆ. ಹಾಗಾಗಿ ಏನು ಮಾಡ್ತಾರೆ, ಇ ಕೆ ವೈ ಸಿನ ಮಾಡಿಸ್ಕೊಳ್ಳೋದನ್ನು ಸಹ ಬಿಟ್ಬಿಟ್ಟಿರ್ತಾರೆ. ಬಟ್ ನೆನ್ಪಿಟ್ಕೊಳ್ಳಿ, ಎ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗಳು ನೆಗ್ಲೆಕ್ಟ್ ಮಾಡಬೇಡಿ, ನಿಮ್ಮ ಕಾರ್ಡ್ಗಳು ಕ್ಯಾನ್ಸಲ್ ಆಗುತ್ತೆ. ಅದರಲ್ಲಿ ನೀವು ಕ್ಯಾನ್ಸಲ್ ಆಗೋಯ್ತಲ್ಲ ಏ ಬಿಟ್ಟಾಕು ಅಂತ ಅನ್ಕೋಬೇಡಿ. ಅದು ಒಂದು ಪಾರ್ಟ್ ಆಫ್ the document ಅನ್ನೋದನ್ನ ಮರಿಬೇಡಿ ನೀವು. ಆ ಡಾಕ್ಯುಮೆಂಟ್ ಇವತ್ತಲ್ಲ ನಾಳೆ ಏನಕ್ಕಾದ್ರೂ ಒಂದು ಉಪಯೋಗಕ್ಕೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಲೈಫ್ ಟೈಮ್ ಬರೀ ಬಿ ಪಿ ಎಲ್ ಕಾರ್ಡ್ ಅವ್ರಿಗೇನೆ ಎಲ್ಲ ಯೋಜನೆಗಳನ್ನ ಕೊಟ್ಟರೆ ಎ ಪಿ ಎಲ್ ಅವ್ರಿಗೂ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಫ್ಯೂಚರಲ್ಲಿ ಕೊಡ್ಬೋದೇನೋ. ನೀವು ಇವಾಗ ಕಾರ್ಡ್ನ ಕ್ಯಾನ್ಸಲೇಷನ್ ಮಾಡ್ಕೊಬಿಟ್ರೆ ಏನೋ ಅಪ್ಡೇಟ್ಸ್ಗಳನ್ನ ಮಾಡಿಕೊಂಡು ಮುಂದಕ್ಕೆ ನಿಮಗೆ ತೊಂದರೆ ಆಗುತ್ತಲ್ವಾ. ಸೊ ದಯವಿಟ್ಟು ಹೋಗಿ ನಿಮ್ಮ ನಿಯರೆಸ್ಟ್, ಅಂದರೆ ನಿಯರೆಸ್ಟ್ ಅಲ್ಲ, ನೀವು ಯಾವ ಒಂದು ಡಿಪ್ಪೋಲ್ಲಿ ರೇಷನ್ ತೊಗೊಂತೀರಾ ಪ್ರತಿ ತಿಂಗಳು, ಆ ರೇಷನ್ ಡಿಪ್ಪೋಗಳಲ್ಲಿ ಆಲ್ರೆಡಿ ಥರ್ಮಲ್ ಪ್ರಿಂಟರ್ಸ್ಗಳನ್ನ ಇನ್ಸ್ಟಾಲ್ ಮಾಡಿದ್ದಾರೆ, ಇ ಕೆ ವೈ ಸಿ ಮಾಡಿಸ್ತಾ ಇದ್ದಾರೆ. ಸೊ ದಯವಿಟ್ಟು ಹೋಗಿ ನಿಮ್ಮ ತಮ್ಮ ಇಂಪ್ರೆಷನ್ನ ಕೊಟ್ಟು ಬರಬೇಕಾಗುತ್ತೆ. ರೇಷನ್ ಕಾರ್ಡ್ದಲ್ಲಿ ಯಾರ್ದೆಲ್ಲ ಹೆಸರಿದೆ ಅಷ್ಟು ಜನನು ಹೋಗಿ ಆಧಾರ್ ಕಾರ್ಡ್ನ ತೊಗೊಂಡು ಹೋಗಿ ಇ ಕೆ ವೈ ಸಿನ ಮಾಡಿಸ್ಕೊಂಡು ಬರಬೇಕು. ನೀವು ಅನ್ಕೋಬೋದು, ನಾನು ಮಾಡಿಸಿದ್ದೀನೋ ಇಲ್ವೋ, ಯಾವಾಗೋ ಮಾಡಿಸಿರೋದು, ಇವಾಗಲೂ ಅಪ್ಡೇಟ್ ಮಾಡಿಸ್ಬೇಕಂತ ಹೇಳಿದ್ರೆ ಖಂಡಿತ ಅಪ್ಡೇಟ್ ಮಾಡಿಸಿ. ಇ ಕೆ ವೈ ಸಿ ಅನ್ನೋದು ಇವಾಗ ಹೆಂಗೆ ಆಧಾರ್ ಕಾರ್ಡ್ ಹತ್ತು ವರ್ಷ ಆದಮೇಲೆ ಮತ್ತೆ ಹೊಸದಾಗಿ ಅಪ್ಡೇಟ್ನ ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ರೂಲ್ಸ್ ತಂತು, ಅದೇ ರೀತಿ ನಮ್ಮ ಒಂದು ರಾಜ್ಯ ಸರ್ಕಾರದವರು ರೂಲ್ಸ್ ತರ್ತಾರೆ. ಮುಂದಿನ ದಿನಗಳಲ್ಲಿ ಇ ಕೆ ವೈ ಸಿ ತುಂಬ ಹಳೇದಾಗಿತ್ತು ಅಥವಾ ಮನೇಲಿ ಯಾರೋ ಡೆತ್ ಆಗಿದ್ರು ಅವ್ರು ಇವಾಗ ಇಲ್ಲ, ಅದೆಲ್ಲನೂ ಮ್ಯಾಟ್ರ್ ಆಗುತ್ತೆ ನಮಗೆ. So E K Y C ಖಂಡಿತವಾಗ್ಲೂ ಮಾಡಿಸ್ಕೊಂಡಿರೋರು, ಮಾಡಿಸ್ಕೊಳ್ದೆ ಇಲ್ದಿರೋರು ಇಬ್ಬರೂ ಸಹ ಡಿಪೋಗಳಿಗೆ ಭೇಟಿ ನೀಡಿ. ನಿಮ್ಮ ರೇಷನ್ ಡಿಪೋಗಳಿಗೆ ನಿಮ್ಮ ಆಧಾರ್ ಕಾರ್ಡ್ ಹಾಕಿದ ತಕ್ಷಣ E K Y C pending ಇದೆಯಾ, ಸಕ್ಸಸ್ ಆಗಿದೆಯಾ ಅಂತ ಹೇಳಿ ನಿಮ್ಮ ಡಿಪೋಗಿರೋರೇನೆ ಹೇಳ್ಬಿಡ್ತಾರೆ. ಹೇಳಿದ ತಕ್ಷಣ ಓಕೆ, ಒಂದು ರಿಲೀಫ್ನ ತಗೊಳ್ಳಿ, ಇಲ್ಲ ಅಂತಂದರೆ ಮಾಡಿಸಿ ಬನ್ನಿ, ದುಡ್ಡು ಇಸ್ಕೊಳ್ಳಲ್ಲ, ಫ್ರೀ ಆಫ್ ಕಾಸ್ಟಲ್ಲಿ ಮಾಡ್ಕೊಡ್ತಾರೆ. ಏಪ್ರಿಲ್ ಮೂವತ್ತನೇ ತಾರೀಕುವರೆಗೂ ಇದು ಎಕ್ಸ್ಟೆನ್ಷನ್ ಆಗಿದೆ. ಇದಿಷ್ಟು ration card ವಿಚಾರ ಆಯಿತು. ನೆಕ್ಸ್ಟು shakthi yojane ಬಗ್ಗೆ ಮಾತಾಡೋಣ ಅಂತ ಹೇಳಿದೆ. ಇವಾಗ ಆಲ್ರೆಡಿ ಶಕ್ತಿ ಯೋಜನೆಯಿಂದ ಸಿಕ್ಕಾಪಟ್ಟೆ ಮಹಿಳೆಯರಿಗಂತೂ ಹೆಲ್ಪ್ ಆಗಿದೆ, ಹೆಲ್ಪ್ ಆಗ್ತಾ ಇದೆ. ಬಟ್ ಈ ಕಡೆ ಒಂದ್ ಕಡೆ ಟ್ಯಾಕ್ಸ್ ಜಾಸ್ತಿ ಮಾಡ್ತಾ ಇದ್ದಾರೆ, ಪೆಟ್ರೋಲ್ ಜಾಸ್ತಿ ಮಾಡ್ತಾ ಇದ್ದಾರೆ, ಎಲ್ಲ ಜಾಸ್ತಿ ಮಾಡಿ ಗಂಡ್ ಮಕ್ಳ ಜೇಬಿಗೂ ಕೂಡ ಕತ್ರಿನ ಹಾಕ್ತಾ ಇದ್ದಾರೆ ಸರ್ಕಾರ. ಫೈನಲಿ ಹೆಂಗೆ ಅಂದ್ರೆ ಇವರಿಂದ ಕಿತ್ಕೊಂತಾರೆ, ನಮಗ್ ಕೊಡ್ತಾರೆ, ಈ ರೀತಿ ಆಗೋಗ್ಬಿಟ್ಟಿದೆ. ಈ ಕಡೆ ಹೆಣ್ಮಕ್ಳಿಗೆಲ್ಲ ಫ್ರೀ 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 ಅಂತ ಕೊಟ್ರು, ಬಟ್ ಗಂಡ್ ಮಕ್ಳ ಜೇಬಿಗಂತೂ ಸಖತ್ತ ಕತ್ರಿ ಆಗ್ತಾ ಇದ್ದಾರೆ. ಗೃಹಲಕ್ಷ್ಮಿನೂ ಅಷ್ಟೇ, ನಮ್ ಟ್ಯಾಕ್ಸ್ ಅಮೌಂಟೇ ನಮ್ಗೆ ಕೊಡ್ತಿರುವಂಥದ್ದು, ಅದೇನು ಅವ್ರೇನ್ ಕೈಯಿಂದ ಕೊಡ್ತಾ ಇಲ್ಲ ಸರ್ಕಾರದವ್ರು ನಮ್ಗೆ. ಸೊ ಈ shakthi yojane ಅಂತೂ ಫ್ರೀ ಆಗಿ ಕೊಟ್ರು, ಒಂದ್ ಕಡೆ ಟಿಕೆಟ್ ಪ್ರೈಸಸ್ನ ಜಾಸ್ತಿ ಮಾಡಿದ್ರು, ಗಂಡ್ ಮಕ್ಳಿಗೆ ತೊಂದರೆ ಆಯ್ತು. ಸೊ ಈ shakthi yojane ಬಿಟ್ಟಾಗಿಂದ ಮಹಿಳೆಯರಿಗೆ ಒಂಥರ ಫ್ರೀಡಮ್ ಸಿಕ್ಕಿದೆ, ಮತ್ತೆ ಟ್ರಾವೆಲ್ ಮಾಡೋದಕ್ಕೆ ಒಂದು ಅವ್ರ ಡೈಲಿ ವೇಜಸ್ಸಲ್ಲಿ ಏನಿತ್ತು ಅದೆಲ್ಲ ಕಟ್ ಡೌನ್ ಆಗಿದೆ. ಸೊ ಇವಾಗ ಟ್ರಾವೆಲ್ ಮಾಡೋದಕ್ಕೆ ಈಸಿ ಆಗಿದೆ, ಊರುಗಳಿಗೆ ಹೋಗೋದಕ್ಕೆ ಈಸಿ ಆಗಿದೆ. ಈ ರೀತಿ ಸೌಲಭ್ಯಗಳನ್ನೆಲ್ಲ ಸರ್ಕಾರದವರು ಕೊಟ್ಟರು. ಇದಾದಮೇಲೆ ಸ್ವಲ್ಪ ದಿನ ಲಾಸಲ್ಲೂ ಇತ್ತು, ಏನೂ ಮಾಡೋಕ್ಕಾಗಲ್ಲ, ಇಷ್ಟೆಲ್ಲ ಫ್ರೀಯಾಗಿ ಕೊಟ್ಮೇಲೆ ಲಾಸ್ ಆಗೇ ಆಗುತ್ತೆ. ಆಮೇಲೆ ಮತ್ತೆ ರಿಟ್ರೀವ್ ಮಾಡಿಕೊಂಡು ಇವಾಗ ಶಕ್ತಿ ಯೋಜನೆಗೆ ಇನ್ನೂ ಸಹ ಮಹಿಳೆಯರಿಂದ ಡಿಮ್ಯಾಂಡ್ ಬರ್ತಾ ಇದೆಯಂತೆ. ಏನು ಅಂತ ಹೇಳಿ ನಮ್ಗೆ ಇನ್ನೂ ಹೆಚ್ಚುವರಿ ರೂಟ್ಸ್ಗಳು ಬೇಕಾಗಿದೆ, ಇನ್ನೂ ಹೆಚ್ಚುವರಿ ಬಸ್ಸಸ್ಗಳು ಬೇಕಾಗಿದೆ. ಯಾಕಂದರೆ ಸಿಕ್ಕಾಪಟ್ಟೆ ರಶ್ಶು ರಶ್ಶು ಯಾಕಂದರೆ ಇವಾಗ ಬೇಸಿಕಲಿ ನಿಮಗೆ city limits B M T C ಏನು ಓಡಾಡುತ್ತೆ ನಮ್ಮ ಬೆಂಗಳೂರು ಸಿಟಿ ಲಿಮಿಟ್ಸಲ್ಲಿ, ಈ B M T C bus ಆದರೆ ನಿಮಗೆ ಡೈಲಿ ಆಫೀಸ್ಗೆ ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇದ್ದಿದ್ದಂಥವ್ರು ಇದ್ರು. But K S R T C ಅಲ್ಲಿರುವಂಥ ಕೆಂಪು ಬಸ್ ಏನಿದೆ, ಈ ಕೆಂಪು ಬಸ್ಸಲ್ಲಂತೂ ಸಿಕ್ಕಾಪಟ್ಟೆ ಮಹಿಳೆಯರೇ ಇರ್ತಾರೆ. ಊರಿಂದ ಊರಿಗೆ ಹೋಗೋದು, ಇವಾಗ ಸಮ್ಮರ್ ವೆಕೇಶನ್ನು, ಇವಾಗ ಮಕ್ಕಳನ್ನೆಲ್ಲ ಆಚೆ ಕರ್ಕೊಂಡು ಹೋಗುವಂಥದ್ದು, ಈ ರೀತಿ ಎಲ್ಲ ನಡಿಬೇಕಾದ್ರೆ ಬಸ್ಸಿನ ವ್ಯವಸ್ಥೆಗಳು ಇನ್ನೂ ಹೆಚ್ಚಾಗಿ ಬೇಕು ಅಂತ ಹೇಳಿ ಮಹಿಳೆಯರು ಒಂದು ರಿಕ್ವೆಸ್ಟ್ನ ಇಟ್ಟಿದ್ದಾರೆ. ಹಾಗಾಗಿ ಇವಾಗ ಸರ್ಕಾರದವರು ಎರಡು ಸಾವಿರ ಬಸ್ಗಳನ್ನ ಮತ್ತೆ ಶಕ್ತಿ ಯೋಜನೆಗೆ ಆ್ಯಡ್ ಮಾಡಬೇಕು ಅಂತ ಹೇಳಿ ನಿರ್ಧಾರಣ ಮಾಡಿದ್ದಾರೆ. ಸೊ ಶಕ್ತಿ ಯೋಜನೆಗೆ ಇನ್ನ ಎರಡು ಸಾವಿರ ಬಸ್ಸಸ್ಗಳು ನಿಮಗೆ ಇನ್ನೊಂದು ಸ್ವಲ್ಪ ದಿನದಲ್ಲಿ ಎರಡು ಸಾವಿರ ಬಸ್ಸಸ್ನ ಶಕ್ತಿ ಯೋಜನೆಗೆ ಲಾಂಚ್ ಮಾಡ್ತಾರೆ. ಅಂದ್ರೆ ಎಲ್ಲರಿಗೂ ಅನುಕೂಲ ಆಗಲಿ. ಇವಾಗ ಬರೀ ಹೆಣ್ಮಕ್ಳ ಬಸ್ಸಲ್ಲಿ ತುಂಬ್ಕೊಂಡ್ಬಿಟ್ರೆ ಗಂಡ್ಮಕ್ಳು ಓಡಾಡೋರು ಇರ್ತಾರಲ್ವ, ಅವ್ರಿಗೂ ತೊಂದರೆ ಆಗುತ್ತೆ. ಸೊ ಹಾಗಾಗಿ ಇನ್ನು ಎರಡು ಸಾವಿರ ಹೆಚ್ಚುವರಿ ಬಸ್ಸಸ್ಗಳನ್ನ ಬಿಡ್ತಾ ಇದ್ದಾರಂತೆ ರೋಡಿಗೆ. ಸೊ ಅದು ಬಿ ಎಮ್ ಟಿ ಸಿ ಆಗಿರ್ಬೋದು, K S R T C ಆಗಿರ್ಬೋದು, ಎಲ್ಲಾನು ಸಹ ಕರ್ನಾಟಕದಲ್ಲಿ ಪೂರ್ತಿ ಶಕ್ತಿ ಯೋಜನೆ ಇರೋದ್ರಿಂದ ಫ್ರೀ ಟ್ರಾವೆಲ್ ಇದೆ ನಮಗೆ. ಎ ಸಿ ಮತ್ತು ನಾನ್ ನಾನ್ ಎ ಸಿ ಬಸ್ಗಳು ಅಥವಾ ಲಕ್ಸುರಿ ಬಸ್ಗಳಿಗೆ ಮಾತ್ರ ಫ್ರೀ ಇಲ್ಲ, ಕಾಸು ಕೊಟ್ಟು ಹೋಗಬೇಕು. ಬಟ್ ಈ ಕೆಂಪು ಬಸ್ಸು, ಆಮೇಲೆ B M T C bus ಇದೆಲ್ಲ ನಮಗೆ ಫ್ರೀ ಆಫ್ ಕಾಸ್ಟಲ್ಲಿದೆ. ಸೊ ಹಾಗಾಗಿ ಇದನ್ನು ಹೆಚ್ಚುವರಿಯಾಗಿ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ. ಸೊ ಶಕ್ತಿ ಯೋಜನೆಯಲ್ಲಿ ಇನ್ನೊಂದು ಸ್ವಲ್ಪ ನಿಮಗೆ ರಿಲ್ಯಾಕ್ಸೇಷನ್ಗಳು ಸಿಗುತ್ತೆ, ಓಡಾಡೋದಕ್ಕೆ ಇನ್ನು ಮುಂದೆ ಅನುಕೂಲ ಆಗುತ್ತೆ. ಸೊ ಇದು ಶಕ್ತಿ ಯೋಜನೆಯ ಒಂದು ವಿಚಾರ. ಈ ಶಕ್ತಿ ಯೋಜನೆಯಿಂದ ನಿಮಗೆಷ್ಟು ಲಾಭ ಆಗಿದೆ, ನಿಮಗೆ ತುಂಬ ಹೆಲ್ಪ್ ಆಗ್ತಿದೆಯಾ ಅಥವಾ ಬೇಡ ಇಲ್ಲಿ ನಮಗೆ ಫ್ರೀಯಾಗಿ ಕೊಡ್ತಾರೆ, ಗಂಡ್ಮಕ್ಳ ಹತ್ರ ಕಿತ್ಕೋತಾರೆ ಅಂತ ಹೇಳಿ ಒಂದಷ್ಟು ಜನ ಮಹಿಳೆಯರಿಗೂ ಬೇಜಾರಿರುತ್ತೆ. ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಶಕ್ತಿ ಯೋಜನೆ ಬಗ್ಗೆ, ration card ಬಗ್ಗೆನೂ ಸಹ ಆಲ್ರೆಡಿ ಅಪ್ಡೇಟ್ಸ್ನ ಕೊಟ್ಟಿದ್ದೀನಿ, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟಲ್ಲಿ ತಿಳಿಸ್ಬೋದು. ಇದಾಗಿತ್ತು ಎರಡು ಇಂಪಾರ್ಟೆಂಟ್ ವಿಚಾರಗಳ ಬಗ್ಗೆ ವಿಡಿಯೋ. ಇದೇ ರೀತಿ ವಿಡಿಯೋಸ್ನ ಮಾಡ್ತಾ ಇರ್ತೀನಿ, ವಿಡಿಯೋನ ನೋಡ್ತಾ ಇರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.